ಕೇವಲ ಕನಸನ್ನ ಕಾಣೋದ್ರಿಂದ ಏನೂ ಪ್ರಯೋಜನ ಇಲ್ಲ. ನಿಮ್ಮಲ್ಲಿ ಹಠ ಛಲ ಏನಾದರೂ ಇದ್ರೆ ಅದು ಯಾವತ್ತೋ ಒಂದು ದಿನ ಬರೋದಲ್ಲ, ಅದು ದಿನನಿತ್ಯ ಬೆಂಕಿ ಹತ್ತಿ ಉರಿಯೋ ಥರ ಇರಬೇಕು. ನಿಮ್ಮಲ್ಲಿ ಏನಾದರೂ ಮಾಡಬೇಕು ಅನ್ನೋ ಕನಸಿದ್ರೆ ಅದನ್ನು ನಾನು ಮಾಡೇ ಮಾಡ್ತೀನಿ, ಯಾರು ಏನೇ ಹೇಳಿದ್ರು ಏನೇ ಅಡಚಣೆ ಬಂದರೂ ಕೂಡ ನಾನು ಅದನ್ನು ಮಾಡೇ ಮಾಡ್ತೀನಿ ಅನ್ನೋ ಆಕ್ರೋಶ ಸೇಡು ನಿಮ್ಮಲ್ಲಿ ಬೆಂಕಿಯಾಗಿ ಯಾವತ್ತೂ ಉರಿತಾನೇ ಇರಬೇಕು. ಸೇಡು ಪ್ರತೀಕಾರ ಇದು ನಮ್ಮ ನಿಮ್ಮಂಥ ಹುಡುಗರಲ್ಲಿ ತುಂಬ ಜಾಸ್ತಿನೇ ಇರುತ್ತೆ, ಬಿಡಬೇಡಿ. ನಿಮ್ಮಲ್ಲಿ ಸೇಡು ದ್ವೇಷ ಅಂತ ಏನಾದರೂ ಇದ್ದರೆ ಅದು ನಿಮ್ಮ ಸಕ್ಸಸ್ನ ಮುಖಾಂತರ ಮಾತ್ರ ಹೊರಬರಬೇಕು. ನಿಮ್ಮ ಕೈಲಿ ಏನೂ ಮಾಡೋಕ್ಕಾಗಲ್ಲ ಅಂತ ನಿಮ್ಮ ಜೊತೆಗಿರೋರೇ ಅಂದ್ಕೊಂಡಿರ್ಬೋದು, ಆದರೆ ನೀವು ಅವರಿಗೆ ಮುಟ್ಟಿ ನೋಡ್ಕೊಳ್ಳೋ ರೀತಿ ಉತ್ತರ ಕೊಟ್ಟು ಅವರ ಬಾಯಿ ಮುಚ್ಚಿಸ್ಬೇಕು. ನೀವು ಸರಿಯಾದ ದಾರಿಲಿ ಹೋಗ್ತಾ ಇದ್ದೀರಿ, ನೀವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಪ್ರಕಾರನೇ ಕೆಲಸ ಮಾಡ್ತಾ ಇದ್ದೀರಿ, ಹಾಗೆ ನೀವೇನಾದರೂ ಸ್ಟ್ರೈಟ್ ಫಾರ್ವರ್ಡ್ ಮಾತಾಡ್ತಾ ಇದ್ದೀರಿ ಅಂದರೆ ಪ್ರಪಂಚ ನಿಮ್ಮನ್ನು ವಿಲನ್ ಥರನೇ ನೋಡುತ್ತೆ. ನಿಮ್ಮನ್ನು ದ್ವೇಷ ಮಾಡೋರು ಹಾಗೆ ನಿಮಗೆ ವೈರಿಗಳು ಹೆಚ್ಚಾಗ್ತಾನೆ ಇರ್ತಾರೆ. ಆದರೆ ಇವ್ರಾರಿಗೂ ನೀವು ಹೆದರಬೇಡಿ, ಇವ್ರಾರಿಗೂ ನೀವು ತಲೆನೂ ಕೆಡ್ಸ್ಕೋಬೇಡಿ. ನೀವು ಯಾರಂತ ನಿಮಗೆ ಹಾಗೆ ಮೇಲಿರೋ ಭಗವಂತನಿಗೆ ಗೊತ್ತಾದರೆ ಸಾಕು, ಬೇರೆ ಯಾರಿಗೂ ಪ್ರೂವ್ ಮಾಡುವಂತಹ ಅಗತ್ಯ ಇರೋದಿಲ್ಲ. ಆದರೆ ನ್ಯಾಯ ಮಾರ್ಗದಲ್ಲಿ ಹೋಗೋದನ್ನು ಮಾತ್ರ ನೀವು ಯಾವತ್ತಿಗೂ ಬಿಡಬೇಡಿ. ನೀವು ಯಾವಾಗ ನ್ಯಾಯ ಮಾರ್ಗದಲ್ಲಿ ಹೋಗ್ತಿರೋ, ನೀವು ಯಾವಾಗ ಬೇರೆಯವರ ತಪ್ಪುಗಳನ್ನು ಹುಡುಕಿ ಸರಿ ಮಾಡೋ ಪ್ರಯತ್ನ ಮಾಡ್ತಿರೋ, ಅದು ಈ ಸಮಾಜಕ್ಕೆ ಹಾಗೆ ಈ ಸಿಸ್ಟಮ್ಗೆ ಇಷ್ಟ ಆಗೋದಿಲ್ಲ. ಆಗ ಅವರು ನೀವು ಮಾಡೋ ಸಣ್ಣ ತಪ್ಪಿಗಾಗಿ ಕಾಯ್ತಾ ಕೂತಿರ್ತಾರೆ, ಹಾಗೆ ನಿಮಗೆ ಅವಮಾನ ಮಾಡೋಕೆ ಹಾ ತೊರೆದು ಕಾಯ್ತಾ ಕೂತಿರ್ತಾರೆ. ಒಂದು ವೇಳೆ ನೀವು ಅಂಥ ಕೆಟ್ಟ ಜನರಿಗೆ, ಅಂಥ ಭ್ರಷ್ಟ ಜನರಿಗೆ ತಲೆ ಬಾಗೋ ಸಂದರ್ಭ ಬಂದರೆ, ಅವರ ಹತ್ರ ಕ್ಷಮೆ ಕೇಳೋ ಸಂದರ್ಭ ಬಂದರೆ, ನೀವು ನಿಮ್ಮದೇ ಬೇರೆ ಮಾರ್ಗ ಹುಡುಕಿಕೊಳ್ಳೋದು ತುಂಬಾ ಒಳ್ಳೆಯದು. ಅಂಥವರಿಂದ ದೂರ ಉಳಿಯೋದೇ ತುಂಬಾ ಒಳ್ಳೆಯದು. ಯಾವತ್ತೂ ನೆನಪಲ್ಲಿಟ್ಕೊಳ್ಳಿ, ಒಂದು ಸಿಸ್ಟಮ್ ಚೇಂಜ್ ಆಗಬೇಕಂದ್ರೆ ನಮ್ಮಿಂದಲೇ ಪ್ರಾರಂಭ ಆಗಬೇಕು. ಅಂದರೆ ಮೊದಲು ನಾನು ಚೇಂಜ್ ಆಗಬೇಕು, ನನ್ನ ತಪ್ಪುಗಳನ್ನು ನಾನು ಸರಿ ಮಾಡ್ಕೋಬೇಕು. ಅದಾದಮೇಲೆ ನನ್ನ ಸುತ್ತಮುತ್ತ ಏನೇನು ತಪ್ಪುಗಳು ಆಗ್ತಾ ಇವೆಯೋ ಅವನ್ನೆಲ್ಲ ಸರಿ ಮಾಡೋಕ್ಕೆ ಪ್ರಾರಂಭ ಮಾಡಬೇಕು. ಆದರೆ ವಿಪರ್ಯಾಸ ನೋಡಿ, ಈ ಸಿಸ್ಟಮ್ ಹೇಗಿದೆ ಅಂದರೆ, ಈ ವ್ಯವಸ್ಥೆ ಹೇಗಿದೆ ಅಂದರೆ, ನೀನು ಸರಿಯಾಗು ಅಂತ ಹೇಳುತ್ತೆ. ನೀನು ಸರಿಯಾಗೋಕೆ ಪ್ರಾರಂಭ ಮಾಡಿದರೆ ಈ ಸಿಸ್ಟಮ್ಮೇ ನಿನ್ನನ್ನು ಸರಿದಾರಿಗೆ ಹೋಗದೆ ಇರೋ ರೀತಿ ತಡೆಯುತ್ತೆ. ಮತ್ತೆ ಅದೇ ಸಿಸ್ಟಮ್ ಹೇಳುತ್ತೆ ನೀನು ತಪ್ಪು ಮಾಡ್ತಾ ಇದೀಯಾ ಅಂತ. ಮತ್ತೆ ನೀನು ಸರಿದಾರಿಗೆ ಹೋಗೋಕೆ ನೋಡಿದರೆ ಮತ್ತೆ ಅದೇ ಸಿಸ್ಟಮ್ ನಿಮ್ಮನ್ನು ಪದೇ ಪದೇ ತಡೆಯುತ್ತೆ. ಇದೇ ನಮ್ಮ ದೇಶದಲ್ಲಿ ನಡೀತಾ ಇರುವಂತಹ ನಿಜವಾದ ಕಟು ಸತ್ಯ. ಇದನ್ನು ನೀವು ತಿಳ್ಕೊಳ್ಳೇಬೇಕು. ಒಂದು ಭ್ರಷ್ಟ ವ್ಯವಸ್ಥೆ ಹಾಗೆ ಅನ್ಯಾಯದ ದಾರಿಲಿ ಹೋಗ್ತಾ ಇರುವಂತಹ ಒಂದು ವ್ಯವಸ್ಥೆ ಕಣ್ಣಿದ್ರೂ ಕೂಡ ಕುರುಡಾಗಿ ಇರೋ ರೀತಿ ಆಕ್ಟಿಂಗ್ ಮಾಡ್ತಾ ಇರುತ್ತೆ. ಇವರೇ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳನ್ನು ಹಾಕ್ತಾರೆ, ಆದರೆ ಬೇರಾರು ಕೂಡ ಆ ರೂಲ್ಸ್ಗಳನ್ನು ಫಾಲೋ ಮಾಡಬಾರ್ದು ಅಂತ ಅವರೇ ಬೇರೆನೂ ಕೂಡ ಹಾಕಿರ್ತಾರೆ. ಈ ರೀತಿ ಇರುವಾಗ ಈ ನಮ್ಮ ಸಮಾಜ ಆಗಿರ್ಬೋದು, ಹಾಗೆ ಯಾವುದೋ ಒಂದು ಕಂಪನಿ ಆಗಿರ್ಬೋದು, ಹೇಗೆ ಡೆವಲಪ್ ಆಗುತ್ತೆ? ಸಮಾಜದ ಗಣ್ಯ ವ್ಯಕ್ತಿಗಳು ಹಾಗೆ ಕಂಪನಿಯ ಟಾಪ್ ಮ್ಯಾನೇಜ್ಮೆಂಟ್ಗಳೇ ದೊಡ್ಡ ಫ್ರಾಡ್ಸ್ ಆಗಿರುವಾಗ ಜನಸಾಮಾನ್ಯರು ಹಾಗೆ ಕಂಪನಿಯ ವರ್ಕರ್ಸ್ಗಳು ಏನ್ ತಾನೇ ಮಾಡೋಕ್ಕಾಗುತ್ತೆ?
ಈ ರೀತಿ ಸಮಾಜದಲ್ಲಿ ಹಾಗೆ ಈ ರೀತಿ ವ್ಯವಸ್ಥೆಯಲ್ಲಿ ನೀವು ಬದುಕ್ತಾ ಇರುವಾಗ ನಿಮ್ಮ ಮಾತಿಗೆ, ನಿಮ್ಮ ಒಳ್ಳೆಯತನಕ್ಕೆ ಹಾಗೆ ನಿಮ್ಮ ಒಳ್ಳೆಯ ಐಡಿಯಾಗಳಿಗೆ ಐದು ಪೈಸೆ ಬೆಲೆ ಇರಲ್ಲ. ನೀವು ಬಿಲ್ಗೇಟ್ಸ್ ರೀತಿ, ರತನ್ ಟಾಟಾ ರೀತಿ, ಆಲನ್ ಮಸ್ಕ್ ರೀತಿ ಎಕ್ಸ್ಪರ್ಟ್ ಆಗಿದ್ರೂ ಕೂಡ ನೀವು ಈ ಮ್ಯಾನೇಜರ್ಸ್ಗಳ ಗುಲಾಮಗಿರಿ ಮಾಡಲೇಬೇಕಾಗುತ್ತೆ. ಈ ಸಿಸ್ಟಮ್ ವಿರುದ್ಧ ಹೋಗ್ಬೇಕಂದ್ರೆ ನೀವು ಏಕಾಂಗಿಯಾಗಿರ್ತೀರಾ. ನಿಮ್ಮ ಸಹಾಯಕ್ಕೆ ಯಾರೊಬ್ರು ಕೂಡ ಬರಲ್ಲ. ಯಾಕಂದ್ರೆ ನಿಮ್ಮಲ್ಲಿ ಧೈರ್ಯ, ಸಾಹಸ, ಶಿಸ್ತು, ನ್ಯಾಯ ಎಂಬುದು ರಕ್ತದಲ್ಲೇ ಬೆರೆತೋಗ್ಬಿಟ್ಟಿರುತ್ತೆ. ನಿಜ ಹೇಳ್ಬೇಕಂದ್ರೆ ನಿಮ್ಮದು ಕ್ಷಾತ್ರ ರಕ್ತವೇ ಆಗಿರುತ್ತೆ. ಆದರೆ ಬೇರೆಯವರಿಗೆ ಕಂಫರ್ಟ್ನೆಸ್, ಗುಲಾಮಗಿರಿ, ಅನ್ಯಾಯ, ಸುಳ್ಳು, ಮೋಸ ಎಂಬುದು ರಕ್ತದಲ್ಲೇ ಬೆರೆತೋಗ್ಬಿಟ್ಟಿರುತ್ತೆ. ಇವರದು ಹೇಡಿಗಳ ರಕ್ತವೇ ಆಗಿರುತ್ತೆ. ಇವರಿಗೆ ಉಗಿದು ಉಪ್ಪಿನಕಾಯಿ ಹಾಕಿದ್ರು ಕೂಡ ಹಾಗೆ ಕಾಲಿನಿಂದ ಒದ್ರೂ ಕೂಡ ಇವರು ಯಾವುದೇ ರೀತಿ ಪ್ರತಿಕ್ರಿಯೆ ನೀಡಲ್ಲ. ನೀವು ಅವಮಾನ ಅನುಭವಿಸಿದ್ರೂ ಪರವಾಗಿಲ್ಲ, ನೀವು ಮ್ಯಾನೇಜರ್ಸ್ಗಳಿಂದ ವಾರ್ನಿಂಗ್ ಪಡ್ಕೊಂಡ್ರೂ ಪರವಾಗಿಲ್ಲ, ಆದರೆ ನಿಮ್ಮ ಕೆಲಸಗಳು, ನಿಮ್ಮ ಆಲೋಚನೆಗಳು ಯಾವತ್ತಿಗೂ ನ್ಯಾಯಸಮ್ಮತವಾಗಿಯೇ ಇರಬೇಕು. ಯಾಕಂದರೆ ಸತ್ಯ ಯಾವತ್ತಿಗೂ ಸತ್ಯನೇ ಆಗಿರುತ್ತೆ, ಸುಳ್ಳು ಯಾವತ್ತಿಗೂ ಸುಳ್ಳೇ ಆಗಿರುತ್ತೆ. ಇವೆರಡು ಯಾವತ್ತಿಗೂ ಒಂದಾಗಲ್ಲ. ಯಾವನೋ ಒಬ್ಬ ಹೇಳ್ತಾನೆ ಅಂತ ಸೂರ್ಯ ಪಶ್ಚಿಮದಲ್ಲಿ ಹುಟ್ಟಿ ಪೂರ್ವದಲ್ಲಿ ಮುಳುಗಲ್ಲ. ಹಾಗೆ ಯಾರೋ ಏನೋ ಹೇಳ್ತಾರೆ ಅಂತ ಸೂರ್ಯ ಉದಯಿಸೋದನ್ನ ಹಾಗೆ ಮುಳುಗೋದನ್ನೇ ನಿಲ್ಲಿಸಿ ಬಿಡೋದಿಲ್ಲ. ಆದರೆ ನಿಮಗೆ ಸುಳ್ಳು ಮೋಸ ಮಾಡಿದವರು ಮಾತ್ರ ಕೊನೆಗೆ ಇಹಲೋಕ ಸೇರೋದಂತೂ ಖಚಿತವಾಗಿರುತ್ತೆ. ಬದಲಾವಣೆ ಜಗದ ನಿಯಮ. ಇದೊಂದು ಯಾವತ್ತಿಗೂ ಅಳಿಸಲಾಗದ ಸತ್ಯವಾಗಿದೆ. ಇವತ್ತು ನೀವು ಬದಲಾಗದಿದ್ರೂ ಮುಂದೊಂದು ದಿನ ಬದಲಾಗಲೇಬೇಕಾದಂತಹ ಸಮಯ ಬಂದೇ ಬರುತ್ತೆ. ಆಗ ಕಾಲ ಮಿಂಚಿ ಹೋಗಿರುತ್ತೆ. ಆ ದಿನ ನೀವು ಚಿಂತೆ ಮಾಡಿದರೆ ಏನೂ ಫಲ ಸಿಕ್ಕೋದಿಲ್ಲ. ಕಳ್ಳ, ಕದೀಮ, ದರೋಡೆಕೋರರಾದಂತಹ ಈ ಕಂಪನಿಯ ಟಾಪ್ ಮ್ಯಾನೇಜರ್ಸ್ಗಳಿಗೆ ತಕ್ಷಣ ಬದಲಾಗೋದು ತುಂಬಾನೇ ಕಷ್ಟ ಅಂತ ಅನ್ಸುತ್ತೆ. ಆದರೆ ನೀವು ದಿನನಿತ್ಯ ಒಂದು ಪರ್ಸೆಂಟ್ ಬದಲಾಗ್ಬೋದಲ್ವಾ? ಜಪಾನ್ನ ಕೈಜನ್ ಇದನ್ನೇ ಹೇಳೋದು. ನಾವು ದಿನನಿತ್ಯ ಒಂದು ಪರ್ಸೆಂಟ್ ಗ್ರೋತ್ ಆಗೋಕೆ ಪ್ರಯತ್ನಿಸಿದ್ರೆ ಒಂದು ವರ್ಷದಲ್ಲಿ ತುಂಬ ಬದಲಾವಣೆಯಾಗಿರ್ತೀವಿ. ನಾವು ದಿನನಿತ್ಯ ಒಂದು ಪರ್ಸೆಂಟ್ ಗ್ರೋತ್ ಆಗಿ ಶಿಸ್ತುಬದ್ಧವಾಗಿ ಕೆಲಸ ಮಾಡೋದ್ರಲ್ಲಿ ತಪ್ಪೇನಿದೆ? ಇದು ನಿಮಗೆ ಹಿಂಸೆ, ಕಷ್ಟ ಅನ್ನಿಸ್ತಿದೆ ಅಂದರೆ ನಿಮ್ಮಂಥ ದರಿದ್ರ ಕಚಡ ಮ್ಯಾನೇಜರ್ಸ್ಗಳು ಇಡೀ ಪ್ರಪಂಚದಲ್ಲೇ ಯಾರು ಕೂಡ ಇರಲ್ಲ. ನೀವು ಈ ಸಮಾಜದಲ್ಲಿ ಇರೋಕೆ ಹಾಗೆ ಕಂಪನಿಯಲ್ಲಿ ಮ್ಯಾನೇಜರ್ ಪೋಸ್ಟ್ಗೆ ಅನ್ಫಿಟ್ ಆಗಿರ್ತೀರಿ. ಸೊ ಕಂಪನಿ ನಿಮ್ಮನ್ನು ಕೆಲಸದಿಂದ ಒದ್ದು ಹೊರಗಾಕೋ ಮೊದಲು ನೀವೇ ಮಾನ ಮರ್ಯಾದೆಗಳಿಂದ ಕಂಪ್ನಿ ಕೆಲಸಕ್ಕೆ ರಿಸೈನ್ ಕೊಟ್ಟು ಮನೆಗೆ ಹೋಗೋದೇ ಒಳ್ಳೇದು ಅಂತ ಅನಿಸುತ್ತೆ.